ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಕ್ರಿಸ್ಪಿ ಆಗಿರುವಂತಹ ಮಸಾಲೆ ವಡೆ ರೀ. ಈ ಮಸಾಲೆ ವಡೆನ ಮಾಡಿದ್ಮೇಲೆ ಎಷ್ಟೋ ಹೊತ್ತು ಇಟ್ಟರು ಸ್ವಲ್ಪನೂ ಮೆತ್ತಗಾಗ್ಲಾರ್ದ ಕ್ರಿಸ್ಪಿಯಾಗಿ ಮತ್ತು ಒಳಗೆ ಅಷ್ಟ ಸಾಫ್ಟಾಗ್ನೂ ಇರ್ತಾವ್ರಿ. ಈ ಮಸಾಲೆ ವಡೆನ ನೀವು ಬೇಕಾದ್ರೆ ಚಿತ್ರಾನ್ನ ಜೊತೆಗಾದ್ರೂ ಮಾಡ್ಕೋರಿ, ಇಲ್ಲ ಅಂದ್ರೆ ಸಾಯಂಕಾಲ ಚಾ ಜೊತೆಗಾದ್ರೂ ಮಾಡ್ಕೋರಿ. ಹಂಗಾದ್ರೆ ತಡ ಮಾಡ್ಲಾರ್ದ ಕ್ರಿಸ್ಪಿ ಆಗಿರುವಂಥ ಈ ಮಸಾಲೆ ವಡೆನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ಒಂದು ಬೌಲ್ ತೊಗೊಂಡು ಅದಕ್ಕೆ 1 ಕಪ್ ಆಗೋಷ್ಟು ಕಡ್ಲಿಬೇಳೆ ಹಾಕೊಂಡಿವ್ರಿ. ಈ ಕಡ್ಲಿಬೇಳೆ ಜೊತೆಗಿನ ಒಂದು ಮುಟ್ಟಿಗೆ ಆಗುವಷ್ಟು ಶೇಂಗಾ ಹಾಕೊಂಡಿವ್ರಿ. ಒಂದು ಮುಟ್ಟಿಗೆ ಅಂದ್ರೆ ಒಂದು ಮುಷ್ಟಿ ಆಗುವಷ್ಟ್ರಿ. ಈಗ ಇದನ್ನ ಒಂದು 2ರಿಂದ 3 ಸಲ ಸ್ವಚ್ಛಂಗೆ ತೊಳ್ಕೊಂಡು ಒಂದು 3ರಿಂದ 4 ತಾಸು ನೆನ್ಸ್ಕೊಳತ್ತೀವ್ರಿ. ಹಿಂಗೆ ಮಸಾಲೆ ವಡೆ ಮಾಡುವಾಗ ಸ್ವಲ್ಪ ಶೇಂಗಾ ಹಾಕೊಂಡು ನೋಡ್ರಿ, ಇದ್ರ ಟೇಸ್ಟ್ ಬಹಳ ಯುನೀಕ್ ಆಗಿರ್ತೈತ್ರಿ ಮತ್ತು ಚಲೋ ಅನಿಸ್ತೈತ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಕಡ್ಲಿಬ್ಯಾಳಿ ಮತ್ತು ಶೇಂಗಾ ಎರಡೂ ಒಂದು 4ರಿಂದ 6 ತಾಸು ನೆನೆಸ್ಕೊಂಡು ತೊಗೊಂಡಿವ್ರಿ. ಹಿಂಗೆ ನೀವಿಲ್ಲಿ ನೋಡತ್ತಿರಲ್ರಿ, ಬ್ಯಾಳೆ ಎಲ್ಲನೂ ಚಲೋ ತಂಗೆ ನೆಂತಿರ್ಬೇಕ್ರಿ. ಈಗ ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದಕ್ಕೆ 1 ಇಂಚ್ ಆಗೋಷ್ಟು ಚಕ್ಕೆ ಮತ್ತು ಸ್ವಲ್ಪ ಜೀರಿಗೆ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಸ್ವಲ್ಪ ಧನಿಯಾ ಪುಡಿ ಹಾಕೊಳತ್ತೀವ್ರಿ. ನಿಮ್ಮ ಹತ್ರ ಧನಿಯಾ ಕಾಳು ಇದ್ರೆ ಹಾಕೋಬಹುದ್ರಿ. ನಾವಿಲ್ಲಿ ಧನಿಯಾ ಕಾಳು ಇಲ್ಲ ಅನ್ನೋ ಕಾರಣಕ್ಕೆ ಪೌಡರ್ ಹಾಕೊಂಡಿವ್ರಿ. ಮತ್ತು ಖಾರಕ್ಕೆ ಒಂದು 5ರಿಂದ 6 ಹಸಿ ಮೆಣಸಿನ್ಕಾಯಿ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಒಂದು 2 ಇಂಚ್ ಆಗುವಷ್ಟು ಹಸಿ ಶುಂಠಿ, ಒಂದು 6ರಿಂದ 8 ಕಾಳು ಮೆಣಸು, ಇದನ್ನೆಲ್ಲ ಹಾಕೊಂಡು ಸ್ವಲ್ಪ ಇದನ್ನು ಅವಳು ಚೌಳ ರುಬ್ಕೊಳತ್ತೀವ್ರಿ. ಅವಳು ಚೌಳ ಅಂದ್ರೆ ತರಿತರಿಯಾಗಿ ರುಬ್ಕೊಳತ್ತೀವ್ರಿ. ಮತ್ತು ನೀವಿಲ್ಲಿ ನೋಡ್ಬಹುದ್ರಿ, ಹಿಂಗೆ ರುಬ್ಕೊಂಡ್ರೆ ಸಾಕಾಗತ್ರಿ. ಹಿಂಗೆ ರುಬ್ಕೊಂಡ್ಮೇಲೆ ಇದ್ರ ಜೊತೆಗಿನ ನಾವು ಕಡ್ಲಿಬೇಳೆ ನೆನ್ಸ್ಕೊಂಡಿದ್ವಲ್ರಿ, ಅದನ್ನು ಹಾಕೊಂಡಿವ್ರಿ. ಒಂದು ಸಲಕ ಮಿಕ್ಸರ್ ಜಾರ್ ಒಳಗೆ ಎಷ್ಟು ಕಡ್ಲಿಬೇಳೆ ಹಿಡ್ಸುತ್ತೋ ಅಷ್ಟು ಹಾಕೊಂಡು ಇದನ್ನು ಅಷ್ಟೇ ರೀ, ಈಗ ತರಿತರಿಯಾಗಿ ರುಬ್ಕೊಳತ್ತೀವ್ರಿ. ಹಿಂಗೆ ಇದನ್ನೆಲ್ಲನೂ ರುಬ್ಕೊಂಡಾದ್ಮೇಲೆ ರುಬ್ಬಿರೋದನ್ನೆಲ್ಲ ನಾವು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಳತ್ತೀವ್ರಿ. ಹಿಂಗೆ ಉಳಿದಿರುವಂಥ ಕಡ್ಲಿಬೇಳೆ ಎಲ್ಲನೂ ನಾವು ರುಬ್ಕೋಬೇಕ್ರಿ. ನೆನಪಿರ್ಲಿ, ಯಾವುದೇ ಕಾರಣಕ್ಕೂ ಸ್ವಲ್ಪನೂ ನೀರು ಹಾಕೊಳಕ್ಕೆ ಹೋಗಬೇಡ್ರಿ. ಹಿಂಗೆ ಎಲ್ಲ ಕಡ್ಲಿಬ್ಯಾಳಿನೂ ನಾವು ಒಂದೇ ಸಲಕ್ಕೆ ರುಬ್ಕೊಂಡೀವ್ರಿ. ಈಗ ಈ ರುಬ್ಬಿರೋ ಮಿಶ್ರಣಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕರಿಬೇವು ಹಾಕೊಳತ್ತೀವ್ರಿ. ಈ ಕರಿಬೇವು ಜೊತೆಗನ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಮತ್ತು ಪುದೀನ ಎರಡನ್ನೂ ಹಾಕೊಳತ್ತೀವ್ರಿ. ಅಕಸ್ಮಾತ್ ನಿಮ್ಗೆ ಪುದೀನ ಇಷ್ಟ ಅಲ್ಲ ಅಂದ್ರೆ ಸ್ಕಿಪ್ ಮಾಡಬಹುದ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನೆಲ್ಲಾನು ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಈ ಮಸಾಲೆ ವಡೆ ಕ್ರಿಸ್ಪಿಯಾಗಿ ಬರಾಕ ನಾವಿಲ್ಲಿ ಇದಕ್ಕೆ ಅಕ್ಕಿ ಹಿಟ್ಟಾಗಲಿ, ಕಡ್ಲಿ ಹಿಟ್ಟಾಗಲಿ, ಕಾರ್ನ್ಫ್ಲೋರ್, ಸೋಡಾ ಯಾವುದನ್ನು ಬಳಸತ್ತಿಲ್ರಿ. ಇದಕ್ಕೆ ಸ್ವಲ್ಪನೂ ನೀರು ಸೋಕಿಸ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಮಸ್ತ್ ಕ್ರಿಸ್ಪಿಯಾಗಿರುವಂಥ ಮಸಾಲೆ ವಡೆನ ಮಾಡಬಹುದ್ರಿ. ಈಗ ಇದನ್ನೆಲ್ಲಾನು 1ರಿಂದ 2 ನಿಮಿಷ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾವೀಗ ಉಳ್ಳಾಗಡ್ಡಿ ಹಾಕೋಬೇಕ್ರಿ. ಮಸಾಲೆ ವಡೆ ಅಂತ ಹೇಳಿ ಜಾಸ್ತಿ ಉಳ್ಳಾಗಡ್ಡಿ ಹಾಕೋಬೇಡ್ರಿ, ಜಸ್ಟ್ ಒಂದೇ ಒಂದು ಉಳ್ಳಾಗಡ್ಡಿನ ಹಾಕೋರಿ.
ನಾವಿಲ್ಲಿ ಮೀಡಿಯಮ್ ಸೈಜಿನ ಒಂದು ಉಳ್ಳಾಗಡ್ಡಿನ ಹಿಂಗೆ ಕಟ್ ಮಾಡ್ಕೊಂಡು ಹಾಕೊಂಡಿವ್ರಿ. ಈಗ ಉಳ್ಳಾಗಡ್ಡಿನೂ ಹಾಕಿದ್ಮೇಲೆ ಒಂದು ಸಲ ಇದನ್ನು ಚಲೋ ತಂಗೆಲ್ಲಾನು ಮಿಕ್ಸ್ ಮಾಡ್ಕೋಬೇಕ್ರಿ. ಅಕಸ್ಮಾತ್ ಉಪ್ಪು ಏನಾರ ಕಡಿಮೆ ಆಗಿತ್ತು ಅಂದ್ರೆ ಒಂದು ಸಲ ಟೇಸ್ಟ್ ಮಾಡಿ ಉಪ್ಪು ಹಾಕೋರಿ. ಮತ್ತು ಮೆಣಸಿನ್ಕಾಯಿನೂ ಅಷ್ಟೇ ರೀ, ನಿಮ್ಗೆ ಖಾರ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಮೆಣಸಿನ್ಕಾಯಿನ ಹೆಚ್ಚು ಕಮ್ಮಿ ಮಾಡ್ಕೋರಿ. ನಿಮ್ಗೆ ಇಷ್ಟ ಇದ್ದರೆ ಇದ್ರೊಳಗೆ ಚಿಲ್ಲಿ ಫ್ಲೇಕ್ಸ್ನು ಹಾಕೋಬಹುದ್ರಿ. ಇಲ್ಲ ಅಂತಂದ್ರೆ ಮಸಾಲೆ ರುಬ್ಕೊಳತ್ತಿದ್ವಲ್ರಿ, ಅದ್ರೊಳಗೆ ಒಂದು ಒಣ ಮೆಣಸಿನ್ಕಾಯಿ ಹಾಕೊಂಡ್ರು ನಡಿತೈತ್ರಿ. ಈಗ ಇದನ್ನೆಲ್ಲಾನು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಹಿಂಗೆ ಎರಡು ಕೈನ ಹಸಿ ಮಾಡ್ಕೊಂಡು ಈ ಮಸಾಲೆ ವಡೆನ ಮಾಡ್ಕೋಬೇಕ್ರಿ. ಈ ಮಸಾಲೆ ವಡೆ ತಟ್ಕೊಳ್ಳುವಾಗ ಸ್ವಲ್ಪ ಕೈಗೆ ನೀರು ಹಚ್ಕೋರಿ. ಹಿಂಗೆ ನೀರು ಹಚ್ಕೊಳ್ಳೋದ್ರಿಂದ ವಡೆ ತಟ್ಟಾಕ ಅನುಕೂಲ ಆಕೈತ್ರಿ. ನಿಮ್ಗೆ ಈ ವಡೆ ಯಾವ ಸೈಜಿಗೆ ಬೇಕೋ ಅಷ್ಟು ಈ ಮಿಶ್ರಣ ತಗೊಂಡು ಹಿಂಗೆ ಗುಂಡಕ್ಕೆ ಮಾಡ್ಕೊಂಡು ನಾವಿಲ್ಲಿ ತೋರ್ಸಾತೀವಿ ನೋಡ್ರಿ. ಹಿಂಗೆ ಒಂದು ಕೈಯಾಗ ಇಟ್ಕೊಂಡು ಇನ್ನೊಂದು ಅಂಗೈದಿಂದ ಒತ್ಕೋಬೇಕ್ರಿ. ಜಸ್ಟ್ ಹಿಂಗೆ ಪ್ರೆಸ್ ಮಾಡ್ಕೊಂಡ್ರೆ ಸಾಕ್ರಿ, ಬೇರೆ ಏನು ಶೇಪ್ ಕೊಡೋದು ಬ್ಯಾಡ್ರಿ. ಸೆಂಟ್ರ್ ಎಲ್ಲ ಸ್ವಲ್ಪ ದಪ್ಪ ಇರ್ತೈತಿ, ಆಮೇಲೆ ಸುತ್ತಲೂ ಎಲ್ಲ ತೆಳ್ಳಗಾಗಿರ್ತೈತ್ರಿ. ಈಗ ಇನ್ನೊಮ್ಮೆ ತೋರ್ಸಾತೀವಿ ನೋಡ್ರಿ. ಹಿಂಗೆ ಜಸ್ಟ್ ಎರಡು ಅಂಗೈಯಾಗ ಪ್ರೆಸ್ ಮಾಡ್ಕೊಂಡ್ರೆ ಸಾಕ್ರಿ. ಈ ಕೈದು ಹದಡ್ ಅಂತಾರಲ್ರಿ, ಅದರಿಂದ ಪ್ರೆಸ್ ಮಾಡ್ಕೊಂಡ್ರೆ ಸಾಕ್ರಿ. ಇಲ್ಲಿ ನೋಡ್ಬಹುದ್ರಿ, ಈ ಮಸಾಲೆ ವಡಾದ ಶೇಪ್ ಪರ್ಫೆಕ್ಟಾಗಿ ಬಂದೈತ್ರಿ. ಮಸಾಲೆ ವಡೆ ಯಾವಾಗಲೂ ಸುತ್ತಲೂ ಸ್ವಲ್ಪ ತೆಳ್ಳಗೆ ಬರ್ಬೇಕ್ರಿ, ಮತ್ತು ಸೆಂಟ್ರ್ ಅಷ್ಟು ಸ್ವಲ್ಪ ದಪ್ಪ ಇರ್ಬೇಕ್ರಿ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಸುತ್ತಲೂ ಕ್ರಿಸ್ಪಿ ಆಗಿರುತ್ತೆ ರೀ, ಮತ್ತು ಸೆಂಟ್ರ್ ಸ್ವಲ್ಪ ಸಾಫ್ಟ್ ಆಗಿರ್ತೈತ್ರಿ. ಹಿಂಗೆ ಒಂದೇ ಸಲಕ್ಕೆ ಎಲ್ಲ ವಡಾನು ತಟ್ಟಿ ರೆಡಿ ಮಾಡ್ಕೊಂಡಿವ್ರಿ. ಹಿಂಗೆ ಎಲ್ಲ ವಡಾನು ರೆಡಿ ಮಾಡ್ಕೊಂಡ್ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀವ್ರಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ತಟ್ಟಿ ಇಟ್ಕೊಂಡಿರುವಂಥ ಎಲ್ಲ ವಡಾನು ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಇಲ್ಲಿ ನೋಡ್ಬೋದ್ರಿ ಈ ವಡ ಎಷ್ಟು ಸೂಪರಾಗಿ ಬಂದವು ಅಂತ. ಹಿಂಗೆ ಎಣ್ಣೆ ಒಂದ್ಸಲ ಚಲೋ ತನಕ ಆಯಿತು ಅಂತಂದ್ರೆ ಮೀಡಿಯಮ್ ಫ್ಲೇಮ್ ಮಾಡ್ಕೊಂಡು ವಡ ಎಲ್ಲನೂ ಫ್ರೈ ಮಾಡ್ಕೋಬೇಕಾಗತ್ರಿ. 1ರಿಂದ 2 ಸೆಕೆಂಡ್ ಆದ್ಮೇಲೆ ಹಿಂಗೆ ಸ್ವಲ್ಪ ಹೊಳಸಿ ಫ್ರೈ ಮಾಡ್ಕೋಬೇಕ್ರಿ. ಈಗ ಇವತ್ತನ್ನ ಡಾರ್ಕ್ ಕಲರ್ ಆಗೋ ತನಕ ಏನು ಫ್ರೈ ಮಾಡ್ಕೊಳ್ಳೋದು ಬ್ಯಾಡ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಕಲರ್ ಬಂದ್ರೆ ಸಾಕ್ರಿ, ಇವತ್ತನ್ನ ಫ್ರೈ ಮಾಡಿದ್ ಸಾಕು, ತಕೊಂಡ್ ಬಿಡ್ಬೇಕ್ರಿ. ಇದೇನು ಇವರು ಅರ್ಧಾನ ಫ್ರೈ ಮಾಡಿ ತಕ್ಕೊಳಕ್ ಹೇಳತ್ತಾರಂತ ಅನ್ಕೋಬೇಡ್ರಿ. ಹಿಂಗೆ ಈ ವಡ ಅರ್ಧ ಫ್ರೈ ಆದ್ಮೇಲೆ ತಕ್ಕೊಳ್ರಿ. ಮುಂದೆ ಏನು ಮಾಡಬೇಕು ಅನ್ನೋದನ್ನ ಹೇಳ್ತೀವ್ರಿ. ಈಗ ನೀವ ನೋಡತ್ತಿರಲ್ರಿ, ಈ ವಡ ಎಲ್ಲಾನು ಇಷ್ಟ ಫ್ರೈ ಆದ್ರೆ ಸಾಕ್ರಿ, ತಕೊಂಡ್ ಬಿಡ್ಬೇಕ್ರಿ. ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋದೇನು ಬ್ಯಾಡ್ರಿ, ಇಷ್ಟ ಫ್ರೈ ಮಾಡ್ಕೊಂಡ್ರೆ ಸಾಕು, ತಕೊಂಡ್ ಬಿಡ್ಬೇಕ್ರಿ. ಈಗ ಇದನ್ನ ಹೊರಗೆ ತಕೊಂಡ್ಮ್ಯಾಲ ಒಂದು 20ರಿಂದ 25 ಸೆಕೆಂಡ್ ತಣ್ಣಗೆ ಹಾಕ್ಬಿಡ್ಬೇಕ್ರಿ. ವಡ ಎಲ್ಲನೂ ಸ್ವಲ್ಪ ಆರಿರ್ಬೇಕ್ರಿ. ಈಗ ಈ ವಡ ಎಲ್ಲನೂ ಒಂದು 20ರಿಂದ 25 ಸೆಕೆಂಡ್ ಆದ್ಮೇಲೆ ತಣ್ಣಗಾಗಿರ್ತಾವಲ್ರಿ, ಆ ವಡ ತೊಗೊಂಬಂದು ಮತ್ತೆ ಅದ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ ರೀ, ಮಿರ್ಚಿ ಬಜ್ಜಿ ಮಾಡಿ ಆಮೇಲೆ ಅದನ್ನು ಕಟ್ ಮಾಡಿ ಮತ್ತೆ ಫ್ರೈ ಮಾಡ್ತಾರೆ. ಅವತ್ತನ್ನ ನಾವು ಕಟ್ ಬಜ್ಜಿ ಅಂತ ಹೇಳ್ತೀವಲ್ರಿ. ಆ ಕಟ್ ಬಜ್ಜಿ ಹೆಂಗೆ ಕ್ರಿಸ್ಪಿ ಆಗಿರ್ತಾವಲ್ರಿ, ಅಷ್ಟ ಕ್ರಿಸ್ಪಿಯಾಗಿ ಈ ವಡಾನು ಬರ್ತಾವ್ರಿ. ಮತ್ತು ಹಿಂಗೆ ಎರಡನೇ ಸಲಕ್ಕೆ ಫ್ರೈ ಮಾಡಕ್ಕೆ ಹಾಕಿದಂಥ ಈ ವಡಾನ ಜಾಸ್ತಿ ಫ್ರೈ ಮಾಡ್ಕೋಬಾರ್ದ್ರಿ.
ಜಸ್ಟ್ 1ರಿಂದ 2 ನಿಮಿಷ ಅದು ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ನೋಡಿದ್ರಲ್ರಿ, ಈ ಮಸಾಲೆ ವಡೆನ ಎಷ್ಟು ಕಡಿಮೆ ಟೈಮ್ ಒಳಗೆ ಫ್ರೈ ಮಾಡ್ಕೋಬಹುದು. ಮತ್ತು ಹಿಂಗೆ ಅರ್ಧ ಫ್ರೈ ಮಾಡಿಕೊಂಡು ತಕ್ಕೊಂಡು ಮತ್ತೊಂದು 20ರಿಂದ 25 ಸೆಕೆಂಡ್ ಆದ್ಮೇಲೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ಮಸಾಲೆ ವಡೆ ದಿನಪೂರ್ತಿ ಇಷ್ಟ ಕ್ರಿಸ್ಪಿ ಆಗಿರುತ್ತೆ ರೀ. ಫ್ರೈ ಮಾಡಿದಾಗ ಈ ಮಸಾಲೆ ವಡೆ ಎಷ್ಟು ಕ್ರಿಸ್ಪಿ ಆಗಿರುತ್ತೋ ವಡೆ ಎಲ್ಲ ಖಾಲಿ ಆಗೋ ತನಕನೂ ಅಷ್ಟ ಕ್ರಿಸ್ಪಿಯಾಗಿ ಇರುತ್ತೆ ರೀ. ಮಸಾಲೆ ವಡೆ ಮಾಡಾಕ ನಾವು ಬ್ಯಾಳಿನ ರುಬ್ಬೋದ್ರಿಂದ ಹಿಡಿದು ಫ್ರೈ ಮಾಡಿ ತಕ್ಕೊಳ್ಳೋ ತನಕ ನಾವು ನಿಮ್ಗೆ ಹೇಳ್ಕೊಟ್ಟಂಥ ಟಿಪ್ಸ್ನ ಫಾಲೋ ಮಾಡಿದ್ರಿ ಅಂತಂದ್ರೆ ಈ ವಿಡಿಯೋದಾಗ ನೀವು ನೋಡತ್ತಿರಲ್ರಿ, ಅಷ್ಟ ಕ್ರಿಸ್ಪಿಯಾಗಿ ಮತ್ತು ಅಷ್ಟ ಟೇಸ್ಟಿಯಾಗಿರುವಂಥ ಮಸಾಲೆ ವಡೆನ ನೀವು ಈಸಿಯಾಗಿ ಮಾಡಬಹುದ್ರಿ. ಮಸಾಲೆ ವಡೆ ಮಾಡಾಕ ನಾವು ನಿಮ್ಗೆ ಹೇಳ್ಕೊಟ್ಟಂಥ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇಷ್ಟ ಆಗ್ಯಾವು ಅಂತ ಅನ್ಕೋತೀವ್ರಿ. ಮತ್ತು ಈ ರೆಸಿಪಿನೂ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಿಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂದ್ರೆ ತಪ್ಪಲಾರ್ದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಈ ಮಸಾಲೆ ವಡೆನ ಮನೆ ಒಳಗೆ ಟ್ರೈ ಮಾಡಿ ಮತ್ತು ರುಚಿ ಹೆಂಗಿತ್ತು, ಕ್ರಿಸ್ಪಿ ಆಗಿತ್ತೋ ಇಲ್ಲೋ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.